ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಗರಿಗರಿಯಾಗಿ ಮೃದುವಾಗಿರುವಂತಹ ಚಕ್ಲಿನ ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗೆಲ್ಲ ಹಬ್ಬ ಸ್ಟಾರ್ಟ್ ಆಗಿದೆ. ಸೊ ಹಬ್ಬಕ್ಕೆಲ್ಲ chakli, ಕೋಡ್ಬಳೆ, ಕರ್ಜಿಕಾಯಿ ಈ ಥರ ಎಲ್ಲ ಮಾಡ್ತಾ ಇರ್ತೀವಿ. chakli ಅಂತ ಬಂದರೆ ಹಬ್ಬಕ್ಕೂ ಮಾಡ್ಬೋದು, ಹಾಗೆಯೇ ನಾರ್ಮಲಾಗಿ ತಿನ್ನೋದಕ್ಕೂ ಕೂಡ ಮಾಡ್ಕೊತಾ ಇರ್ತೀವಿ. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಗರಿಗರಿಯಾಗಿರುವಂತಹ ಚಕ್ಲಿನ ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ನಾವಿಲ್ಲಿ ರೇಷನ್ ಅಕ್ಕಿನ ತೊಗೊಂಡಿದ್ದೀವಿ. ರೇಷನ್ ಅಕ್ಕಿನ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿಲ್ಲ, ನೆರಳಲ್ಲಿನೇ ಒಣಗಿಸಿ ಮಿಲ್ ಮಾಡಿಸಿದ್ದೀವಿ. ಸೊ ಮಿಲ್ ಮಾಡಿಸುವಾಗ ಅದಕ್ಕೆ ಒಂದು ಲೋಟ ಹೆಸರುಬೇಳೆ ಹಾಗೆಯೇ ಒಂದು ಲೋಟ ಉದ್ದಿನಬೇಳೆನ ತೊಗೊಂಡಿದ್ದೀವಿ. ಉದ್ದಿನಬೇಳೆನ ದೊಡ್ಡ ಲೋಟದಲ್ಲಿ ಒಂದು ಲೋಟನ ಹಾಕ್ಕೊಂಡಿದ್ದೀನಿ. ಇನ್ನು ಹೆಸರುಬೇಳೆನ ಚಿಕ್ಕ ಲೋಟದಲ್ಲಿ ಒಂದು ಲೋಟನ ತೊಗೊಂಡಿದ್ದೀನಿ. ಇನ್ನು ಅಕ್ಕಿ ಬಂದು ಎರಡು ಸೇರಷ್ಟು ಅಕ್ಕಿನ ನಾವಿಲ್ಲಿ ಮಿಲ್ ಮಾಡಿಸಿರೋವಂಥದ್ದು. chakli ಮತ್ತು ಕೋಡ್ಬಳೆ ಎರಡಕ್ಕೂ ಸೇರಿ ಮಿಲ್ ಮಾಡಿಸಿರೋದು. ಇನ್ನು ಇದಕ್ಕೆ ನಾನು ಇಲ್ಲಿ ಎಳ್ಳನ್ನ ಹಾಕ್ಕೊತಾ ಇದ್ದೀನಿ, ಬಿಳಿ ಎಳ್ಳನ್ನು. ಸೊ ಎಳ್ಳು ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಏನೂ ಹಾಕೋ ಅವಶ್ಯಕತೆ ಇರೋದಿಲ್ಲ, ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ನು ಚಿಕ್ಕ ಲೋಟದಲ್ಲಿ ಎರಡು ಲೋಟದಷ್ಟು ರವೆನ ನಾನಿಲ್ಲಿ ಸ್ವಲ್ಪ ಹುರ್ಕೊಂಡು ಹಾಕ್ಕೊತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಇವಾಗ ಚಿರೋಟಿ ರವೆ ಬರುತ್ತಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇಲ್ಲಿ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಜೀರಿಗೆನ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಅವಕ್ಕಿ ಅಂತ ಬರುತ್ತೆ, ಸೊ ಅದನ್ನು ಹಾಕ್ಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನ್ನ ಹತ್ರ ಇಲ್ಲಿ ಅವಕ್ಕಿ ಇರಲಿಲ್ಲ, ಸೊ ಹಾಗಾಗಿ ಜೀರಿಗೆನ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಅಮ್ಮನೇ ಇದನ್ನೆಲ್ಲ ಮಿಲ್ ಮಾಡಿಸಿ ಇಟ್ಟಿದ್ರು. ಸೊ ಇವತ್ತು ನಾವು ಬಂದು ಮಾಡ್ತಾ ಇರೋವಂಥದ್ದು chakli ಅಂತ ಅಂದರೆ ಹಬ್ಬಕ್ಕೆ ಮಾತ್ರ ಅಲ್ಲ, ನಾವು ನಾರ್ಮಲಾಗಿ ಮನೆಯಲ್ಲಿ ಫ್ರೀ ಇರೋವಂಥ ಟೈಮಲ್ಲೂ ಕೂಡ, ಅಂದರೆ ಇವಾಗ ಅದನ್ನು ಮಾಡಿಟ್ಕೊಂಡ್ವಿ ಅಂತ ಅಂದರೆ ಊಟಕ್ಕೆಲ್ಲ ನಂಚ್ಕೊಳ್ಳೋದಕ್ಕೆ ಟೀ ಕಾಫಿ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಖಾರ ಅಂತ ಬಂದರೆ ಅಕ್ಕಿನ ಮಿಲ್ ಮಾಡಿಸುವಾಗಲೇ ಮೆಣಸಿನ್ಕಾಯಿದು ಬೀಜ ಬರುತ್ತಲ್ವ, ಅದನ್ನು ಹಾಕಿ ಮಿಲ್ ಮಾಡಿಸ್ಬೋದು. ಇಲ್ಲ ಮೆಣಸನ್ನ ಹಾಕಿನೂ ಕೂಡ ನೀವು ಮಿಲ್ ಮಾಡಿಸ್ಕೋಬೋದು. ನಾವಿಲ್ಲಿ ಮೆಣಸಿನ್ಕಾಯಿ ಬೀಜನ ಹಾಕಿ ಮಿಲ್ ಮಾಡಿಸ್ಕೊಂಡಿದ್ದೀವಿ. ಇನ್ನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಸೊ ಇದನ್ನು ಕಲಿಸ್ಬೇಕು ಅಂತ ಅಂದರೆ ಬಿಸಿ ಬಿಸಿ ನೀರನ್ನ ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ನಾವು ಬಿಸಿನೀರನ್ನ ಕಾಯಿಸ್ಕೊತಾ ಇದ್ದೀವಿ ಅಂತ ಅಂದರೆ ಅದಕ್ಕೆ ಉಪ್ಪನ್ನ ಹಾಕಿ ನಾವು ಕಾಯಿಸ್ಕೋಬೇಕಾಗುತ್ತೆ. ಸೊ ಇನ್ನು ಹಿಟ್ಟಿಗೆ ಸ್ವಲ್ಪ ನಾನಿಲ್ಲಿ ಎಣ್ಣೆನ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ, ಗಟ್ಟಿ ಆಗೋದಿಲ್ಲ. ಸೊ ಹಾಗಾಗಿ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ನೀರಿಗೂ ಕೂಡ ಸ್ವಲ್ಪ ಎಣ್ಣೆನ ಹಾಕಿ, ಅಂದರೆ ಬಿಸಿ ನೀರಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಹಿಂದೆ ಎಲ್ಲ ನಾವು ಚಿಕ್ಕವರಿದ್ದಾಗ್ಲಿಂದನೂ ನೋಡ್ದಂಗೆ ದಾಂಡನ ಹಾಕಿ ಮಾಡ್ತಾಯಿದ್ರು. ಇವಾಗ ದಾಂಡ ಹಾಕಿ ಮಾಡಿರೋದು ನೋಡೇ ಇಲ್ಲ, ತುಂಬಾ ಕಡಿಮೆ ಆಗೋಗಿದೆ. ಸೊ ಇನ್ನು ಎಣ್ಣೆನೇ ಹಾಕ್ಕೊಂಡು ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಮನೆಯಲ್ಲಿರುವಂಥ ಏನಾದ್ರೂ ತುಪ್ಪ ಇತ್ತು ಅಂತ ಅಂದರೆ ಅದನ್ನು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಆದರೆ ಅದನ್ನೆಲ್ಲ ಜಾಸ್ತಿ ದಿನ ಇಟ್ಕೊಂಡು ಯೂಸ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಎಲ್ಲದಕ್ಕಿಂತ ಒಳ್ಳೆಯದು ಅಂತ ಅಂದರೆ ಈ ರೀತಿ ಎಣ್ಣೆನ ಹಾಕಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಇನ್ನು ನಾನು ಎಣ್ಣೆ ಮತ್ತು ನೀರು ಎರಡನ್ನೂ ಕೂಡ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಚೆನ್ನಾಗಿ ಮಿದ್ಕೊತಾ ಇದ್ದೀನಿ. ಬಿಸಿ ಇರುತ್ತೆ, ಸೊ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀರು ಯಾವುದೇ ಕಾರಣಕ್ಕೂ ತಣ್ಣಗಿರಬಾರ್ದು, ಬಿಸಿ ಬಿಸಿ ನೀರನ್ನೇ ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಆವಾಗಲೇ ನಮಗೆ chakli ಸಾಫ್ಟಾಗಿ ಬರೋದು, ಮತ್ತು ನಮಗೆ ಅದು ಚಕ್ಲಿನ ಒತ್ತಬೇಕಾದ್ರೆ ಹೊಂದ್ಕೊಳ್ಳೋದು. ಇಲ್ಲ ಅಂತ ಅಂದರೆ ಅದು ಕಟ್ ಕಟ್ಟಾಗಿ ಹೋಗ್ಬಿಡುತ್ತೆ. ನಾವು ಒಂದು ವೇಳೆ ಯಾವುದಾದ್ರೂ ಒಂದು ಹದನ ಹಾಕೋದು ಕಡಿಮೆ ಆಯಿತು ಅಂತಂದ್ರೂ ಕೂಡ ಅದೇ ಥರ ಆಗುತ್ತೆ. ಸೊ ಹಾಗಾಗಿ ನಾವು ಹದ ಮಾಡ್ಕೋಬೇಕು ಅಂತ ಅಂದರೆ ಇವಾಗ ಅದಕ್ಕೆ ಹಾಕಿರುವಂಥ ಐಟಮ್ಸ್ಗಳನ್ನೆಲ್ಲ ನಾವು ಕರೆಕ್ಟಾಗಿ ಹಾಕ್ಕೊಂಡಿಲ್ಲ ಅಂತ ಅಂದರೆ ನಾವು chakli ಒತ್ತಬೇಕಾದ್ರೆ ಬರೋದಿಲ್ಲ. ಒತ್ತುವಾಗ ಬಂತು ಅಂತ ಅಂದರೆ ಎಣ್ಣೆಗೆ ಹಾಕಿದಾಗ ಕಳ್ಕೊಂಡು ಹೋಗುತ್ತೆ, ಅಂದರೆ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾವು ಕಲಿಸ್ಕೋಬೇಕಾದ್ರೆ ಆಗಲಿ ಅಥವಾ ನಾವು ಅದಕ್ಕೆ ಹಾಕಿರುವಂಥ ಐಟಮ್ಸ್ಗಳನ್ನೇ ಆಗಲಿ ನಾವು ಸರಿಯಾದ ರೀತಿಯಲ್ಲಿ ಸರಿಯಾದ ಹದವಾಗಿ ನಾವು ಹಾಕ್ಕೋಬೇಕಾಗುತ್ತೆ. ಇನ್ನು ನೀರೆಲ್ಲ ಹಾಕಿ ನಾವು ಕಲಿಸ್ಕೊತಾ ಇದ್ದೀವಿ ಅಂತ ಅಂದರೆ ಚಕ್ಲಿಯ ಹಿಟ್ಟನ್ನು ಚೆನ್ನಾಗಿ ನಾವು ಮಿದಿಬೇಕಾಗುತ್ತೆ. ಚೆನ್ನಾಗಿ ನಾವು ಹಿಟ್ಟನ್ನು ಮಿದಿಲಿಲ್ಲ ಅಂತ ಅಂದರೆ chakli ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿ chakli ಹಿಟ್ಟನ್ನು ಮಿದ್ಕೋಬೇಕಾಗುತ್ತೆ. ನನಗೆ ಕೈ ಪೇಯ್ನ್ ಇರೋದ್ರಿಂದ ಹಿಟ್ಟನ್ನೆಲ್ಲ ಮಿದಿಯೋಕ್ಕಾಗೋದಿಲ್ಲ. ಅದರಲ್ಲೂ ಜಾಸ್ತಿ ಹಿಟ್ಟೇನಾದರೂ ಇತ್ತು ಅಂತಂದರೆ ಮಿದಿಯೋಕ್ಕಾಗೋದೇ ಇಲ್ಲ. ಸೊ ಹಾಗಾಗಿ ಅಮ್ಮ ಹಿಟ್ಟನ್ನೆಲ್ಲ ಮಿದಿತಾ ಇದ್ದಾರೆ. ಇನ್ನು ಹಿಟ್ಟೆಲ್ಲ ಚೆನ್ನಾಗಿ ಮಿದ್ದಿ ಆಯಿತು ಅಂತ ಅಂದರೆ ಚಕ್ಲಿನ ಹೊತ್ತಿ ಬೇಯಿಸ್ಕೊಳ್ಳೋದೇನೆ. ಇನ್ನು ಅಮ್ಮ ಹಿಟ್ಟನ್ನು ಚೆನ್ನಾಗಿ ಮಿದಿತಾ ಇದ್ದಾರೆ. ಸೊ ಮಿದ್ದಿ ಆಯಿತು ಅಂತ ಅಂದರೆ ಇನ್ನು ಚಕ್ಲಿನ ಒತ್ತೋದೇನೆ. ಒಂದು ಸಲ ಏನಾಗಿತ್ತು ಅಂತ ಅಂದರೆ ಚಕ್ಲಿನ ಮಾಡೋದಕ್ಕೋಗಿ ಎಲ್ಲ ಹಿಟ್ಟು ಹದ ಎಲ್ಲ ಚೆನ್ನಾಗಾಗಿತ್ತು. ಬಟ್ ಏನಾಗಿತ್ತು ಅಂತಂದರೆ ಎಣ್ಣೆ ತುಂಬಾ ಜಾಸ್ತಿ ಆಗಿತ್ತು. ಈ ರೀತಿ ಚಕ್ಲಿನ ಒತ್ತಬೇಕಾದ್ರೆ ಅದು ಈ ರೀತಿ ರೌಂಡ್ ಶೇಪ್ ಬರ್ತಾನೆ ಇರಲಿಲ್ಲ. ಅದು ಎಳೆನ ಉದ್ದುದ್ದ ಎಳೆದು ಬೇಯಿಸ್ಕೊಂಡಿದ್ದಾಗಿತ್ತು. ಹೋದ ಸರ್ತಿ ಆದಂಗೆ ಈ ಸರ್ತಿ ಆಗಬಾರ್ದು ಅಂತ ಹೇಳಿ ಹದ ಎಲ್ಲ ಕರೆಕ್ಟಾಗಿ ಹಾಕ್ಕೊಂಡು ಮಾಡಿದ್ವಿ. ಫೈನಲಿ ಒತ್ತೋದಕ್ಕೆಲ್ಲ ಚೆನ್ನಾಗಿ ಬಂತು. ಇನ್ನು ಎಣ್ಣೆಲಿ ಹಾಕಿದ್ಮೇಲೆ ಯಾವ ರೀತಿ ಆಗುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಆವಾಗ್ಲೂ ಕೂಡ ಚೆನ್ನಾಗಿ ಬರುತ್ತೆ. ನಾವು ಹಾಕಿರುವಂಥ ಹದ ಎಲ್ಲ ಕರೆಕ್ಟಾಗಿತ್ತು ಅಂತ ಅಂದರೆ ಪರ್ಫೆಕ್ಟಾಗಿ ಬರುತ್ತೆ. ಇನ್ನು ಅಮ್ಮ ಚಕ್ಲಿನ ಒತ್ತುತ್ತಾ ಇದ್ದರು. ಸೊ ನಾನು ಉಳಿದಿದಂಥ ಹಿಟ್ಟನ್ನು ನಾನು ಸ್ವಲ್ಪ ಸ್ವಲ್ಪ ಉಂಡೆನ ಅಂದರೆ chakli ಉರುಳಿಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಉಂಡೆ ಮಾಡಿ ನಾನು ಇಡ್ತಾ ಇದ್ದೀನಿ. ಇನ್ನು ನನ್ನ ಮಗಳು chakli ಎಲ್ಲ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ನಾನು ಮಾಡ್ತೀನಿ, ನಾನು ಒತ್ತುತ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೇ ಕುತ್ಕೊಂಡು ಆಟ ಆಡ್ತಾ ಇದ್ಲು. ಸೊ ಸ್ವಲ್ಪ ಹಿಟ್ಟನ್ನು ಕೊಟ್ಟು ಅವಳನ್ನ ಆಟ ಆಡಲಿ ಅಂತ ಆ ಕಡೆ ಕೂರಿಸ್ಬಿಟ್ಟು ನಾನು ಮತ್ತು ಅಮ್ಮ ಚಕ್ಲಿನ ಮಾಡ್ತಾಯಿದ್ದೀವಿ. ಸೊ chakli ಒಳ್ಳೆಲ್ಲ ಇಟ್ಕೊಂಡು ಒತ್ತಕ್ಕಾಗೋದಿಲ್ಲ ನನಗೆ. ಹಿಟ್ಟನ್ನೆಲ್ಲ ನಾನಿಲ್ಲಿ ಹದ ಮಾಡಿಕೊಡ್ತಾ ಇದ್ದೀನಿ. ಅಮ್ಮ ಚಕ್ಲಿನ ಹೊತ್ಕೊಳ್ತಾ ಇದ್ದಾರೆ. ಇನ್ನು ಚಕ್ಲಿನ ಒತ್ತುತ್ತಾ ಇದ್ದೀವಿ ಅಂತ ಅಂದರೆ ನಾನಿಲ್ಲಿ ಗೋಧಿ ಹಿಟ್ಟಿಂದು ಪಾಕೆಟ್ನ ತೊಗೊಂಡಿದ್ದೀನಿ. ಸೊ ಇಲ್ಲ ನ್ಯೂಸ್ ಪೇಪರ್ ಇತ್ತು ಅಂತ ಅಂದರೆ ಅದನ್ನು ಕೂಡ ಆಗುತ್ತೆ. ಈ ರೀತಿ ಒತ್ಕೊಂಡ್ವಿ ಅಂತ ಅಂದರೆ ಒಂದು ಮರ ಅಥವಾ ಯಾವುದಾದ್ರೂ ಒಂದು ಅಗಲವಾಗಿರುವಂಥ ಪಾತ್ರೆ ಮೇಲೆ ಇಟ್ಟು ಒತ್ಕೊಂಡ್ವಿ ಅಂತ ಅಂದರೆ ತಗೊಂಡೋಗಿ ಎಣ್ಣೆಯಲ್ಲಿ ಹಾಕಿ ಬೇಯಿಸ್ಕೊಳ್ಳೋದಕ್ಕೆ ನಮಗೆ ಈಸಿ ಆಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ಎಣ್ಣೆಯಲ್ಲಿ ನಾನು ಒಂದೊಂದು ಎಣ್ಣೆ ಹಾಕ್ತಾ ಇದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾವು ಈ ಒಂದು ಚಕ್ಲಿನ ಹಾಕಿ ಬೇಯಿಸ್ಕೋಬೇಕಾಗುತ್ತೆ.
ಇಲ್ಲ ಅಂತ ಅಂದರೆ ಅದು ಚೆನ್ನಾಗಿ ಆಗೋದಿಲ್ಲ. ಎಣ್ಣೆ ಚೆನ್ನಾಗಿ ಕಾದಿದೆಯಾ ಅಂತ ನೋಡಿಕೊಂಡು ಚಕ್ಲಿನ ಎಣ್ಣೆಯಲ್ಲಿ ಹಾಕಬೇಕಾಗುತ್ತೆ. ಸೊ ನಾನಿಲ್ಲಿ ಜಾಸ್ತಿನ ಹಾಕಿ ಬೇಯಿಸ್ಕೊತಾ ಇಲ್ಲ, ಸೊ ಸ್ವಲ್ಪನೇ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಣ್ಣೆ ಒಳಗಡೆ chakli ಕಳ್ಕೊಳ್ಳೋದು, ಕಟ್ಟಾಗೋದು, ಕಲಿಸ್ಕೊಳ್ಳೋದು ಆ ರೀತಿ ಏನು ಹಾಕ್ದೇನೆ ಚೆನ್ನಾಗಿ ಬೇಯ್ತಾ ಇದೆ. ಸೊ ಇದೇ ರೀತಿ ಎಲ್ಲದನ್ನು ಕೂಡ ನಾನು ಬೇಯಿಸ್ಕೊತೀನಿ. chakli ಅಂತ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ಅದರಲ್ಲೂ chakli ಸಾಫ್ಟಾಗಿ ಗರಿ ಗರಿಯಾಗಿದೆ ಅಂತ ಅಂದರೆ ಇಂಥ ವಯಸ್ಸಾಗಿರೋರು ಕೂಡ ಚಕ್ಲಿನ ತಿನ್ನೋದಕ್ಕೆ ಇಷ್ಟನ ಪಡ್ತಾರೆ. ಹಾಗೆಯೇ ಈ ಚಕ್ಲಿನ ಬೇಯಿಸುವಾಗ ತುಂಬ ಕಪ್ಪಾಗೂ ಬೇಯಿಸಬಾರ್ದು, ಹಾಗೆಯೇ ಇನ್ನೂ ಬೇಯೋದಿದೆ ಅನ್ನೋ ಹಂಗೇನೆ ತೆಗಿಬಾರ್ದು. ಇನ್ನೂ ಬೇಯೋದಿದೆ ಅನ್ನೋ ಹಂಗೆ ತೆಗೆದ್ರೆ ಮೆತ್ತ ಮೆತ್ತ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಹಾಗೆಯೇ ಜಾಸ್ತಿ ಬೇಯಿಸಿದ್ವಿ ಅಂತ ಅಂದರೆ ಸ್ವಲ್ಪ ಗಟ್ಟಿ ಆಗುತ್ತೆ, ಹಾಗೆಯೇ ಕಪ್ಪಾಗಿಬಿಡುತ್ತೆ, ನೋಡೋದಕ್ಕೂ ಚೆನ್ನಾಗಾಗೋದಿಲ್ಲ. ಇಷ್ಟು ಅದಕ್ಕೆ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಇವಾಗ ಫೈನಲಿ ಒಂದು ಒಬ್ಬೆ ಅಷ್ಟು chakli ರೆಡಿ ಆಗಿದೆ. ಇನ್ನು ಮಿಕ್ಕಿರೋದನ್ನು ಕೂಡ ಇದೇ ರೀತಿ ನಾವು ಒತ್ಕೊಂಡು ಸೊ ಸ್ವಲ್ಪನೇ ಬೇಯಿಸ್ಕೊತೀವಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಚಕ್ಲಿನ ಮಾಡೋದು ಹೇಗೆ ಅಂತ ನಿಮ್ಗಳ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.